ನಿನ್ನ ದರುಶನಕ್ಕಾಗಿ, ನಿನ್ನ ಅನುಭವಕ್ಕಾಗಿ ಹೃದಯದ ಕದ ತೆರೆದು ಕಾತುರದಿ ಕಾದು ಕುಳಿತಿಹೇ. ಬರಲಾರೆಯ ಸ್ವಾಮಿ ಬರಲಾರೆಯ, ಇರಲಾರೆಯ ಸ್ವಾಮಿ ಇರಲಾರೆಯ.
ಒಂದು ನಾಣ್ಯಕ್ಕೆ ಎರಡು ಮುಖ. ಅಂತೆಯೇ ಪ್ರತಿ ಮನುಷ್ಯನಿಗೂ ಎರಡು ಮುಖಗಳು. ನಾವು ಒಳ್ಳೆಯವರಂತೆ ಮುಖವಾಡವನ್ನು ಧರಿಸಿಕೊಂಡರೂ ಸಹ ಆ ಮುಖವಾಡದ ಹಿಂದೆ ನಮ್ಮ ದುಷ್ಟತೆಯ ಮುಖ ಅಡಗಿರುತ್ತದೆ. ಆ ದುಷ್ಟತೆಗೆ ನಾವು ಅಂತ್ಯವಾಡದಿದ್ದರೆ ನಮ್ಮ ಬದುಕೆ ಪಾಪದಲ್ಲಿ ಅಂತ್ಯವಾಗುತ್ತದೆ. ಪ್ರಭು ಕ್ರಿಸ್ತರು ರೂಪಾಂತರವಾಗುವುದರ ಮೂಲಕ ತಮ್ಮಲ್ಲಿದ್ದ ದೈವತ್ವವನ್ನು ತೋರ್ಪಡಿಸಿದರು. ಅಂತೆಯೇ ಇಂದು ನಮ್ಮ ಜೀವನದ ಯಾವುದೋ ಮೂಲೆಯಲ್ಲಿ ನಮ್ಮಲ್ಲಿರುವ ಆ ದೈವತ್ವವನ್ನು ಹೂತು ಹಾಕಿದ್ದೇವೆ. ನಾವೇ ಹೂತು ಹಾಕಿರುವ ಆ ದೈವತ್ವವನ್ನು ಭರವಸೆಯಿಂದ ಹುಡುಕೋಣ. ದೈವತ್ವದ ಬೆಳಕಿನಲ್ಲಿ ಸಜ್ಜನರಾಗಿ ಬಾಳೋಣ.
ನಿನ್ನ ದರುಶನಕ್ಕಾಗಿ, ನಿನ್ನ ಅನುಭವಕ್ಕಾಗಿ ಹೃದಯದ ಕದ ತೆರೆದು ಕಾತುರದಿ ಕಾದು ಕುಳಿತಿಹೇ. ಬರಲಾರೆಯ ಸ್ವಾಮಿ ಬರಲಾರೆಯ, ಇರಲಾರೆಯ ಸ್ವಾಮಿ ಇರಲಾರೆಯ, ನಿನ್ನ ದರುಶನಕ್ಕಾಗಿ.